ಶರಣು ಶರಣಾರ್ಥಿ. ನಮ್ಮೆಲ್ಲ ಐಸಿರಿ ವಾಹಿನಿಯ ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು, ಅಭಿವಂದನೆಗಳನ್ನು ಸಮರ್ಪಣೆ ಸಮರ್ಪಣೆ ಮಾಡ್ತಾ, ವಿಶೇಷವಾಗಿ ನಿಮ್ಮ ಎದುರುಗಡೆ ನಾನು ಇವತ್ತು ಯಾಕೆ ಮುಖಾಮುಖಿ ಆಗಿದ್ದೀನಿ ಅಂದರೆ, ಪ್ರಾಯಶಃ ಇವತ್ತು ಜಗತ್ತು ಬಹುದೊಡ್ಡದಾದಂಥ ಒಂದು ವ್ಯಕ್ತಿಯನ್ನು, ಶಕ್ತಿಯನ್ನು ಸಂಸ್ಮರಣೆ ಮಾಡ್ತಕ್ಕಂಥ ಸುದಿನ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಇವತ್ತು ಗುರುಪೂರ್ಣಿಮೆ ಅಂತೇಳಿ ಪ್ರಾಯಶಃ ಬದುಕಿಗೆ ಬಹುದೊಡ್ಡದಾದಂಥ ಭವ್ಯವಾದಂಥ ದಿವ್ಯವಾದಂಥ ಮಾರ್ಗವನ್ನು ತೋರಿಸ್ತಾ ಇರ್ತಕ್ಕಂಥ ಇಡೀ ಗುರು ಪರಂಪರೆಯನ್ನ ಒಂದು ರೀತಿ ಶರಣಾರ್ಥಿಗಳನ್ನು ಹೇಳ್ತಾ, ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಆ ಮುಖೇನ ಒಂದು ಕೃತಾರ್ಥ ಭಾವವನ್ನ ನಾವು ಫೀಲ್ ಮಾಡ್ತಕ್ಕಂಥ, ಅನುಭವಿಸ್ತಕ್ಕಂಥ ಸುದಿನ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ ಅಂತೇಳಿ. ಪ್ರಾಯಶಃ ಇಂಥ ಗುರು ಮಹಿಮೆ ಬಗ್ಗೆ, ಇಂಥ ಗುರುವಿನ ಮಹತ್ವದ ಬಗ್ಗೆ, ಆ ಗುರುವಿನ ಸಾಕ್ಷಾತ್ಕಾರದ ಬಗ್ಗೆ ಭಾರಿ ಭಾರಿ ವ್ಯಾಖ್ಯಾನಗಳು ಬಂದಿದೆ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ. ಪ್ರಾಯಶಃ ನಮ್ಮ ಸರ್ವಜ್ಞ ಕವಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು, ಬಂಧುಗಳಾದವರು ಬಂದುಂಡು ಹೋಗುವವರು ಬಂಧನವ ಕಳೆವ ಅರಿಯರು, ಗುರುವು ತಾ ಬಂಧನವ ಕಳೆವ ಸರ್ವಜ್ಞ ಅಂತೇಳಿ ಅಂತ ಅದ್ಭುತವಾದಂಥ ಒಂದು ಒಂದು ಉಚ್ಚಾಯದ ಹೇಳಿಕೆ ಇದು ಅಂತಕ್ಕಂಥ ತಾವು ಗಮನಿಸ್ತೀರಾ. ಹಾಗಾಗಿ ದಿನನಿತ್ಯದ ಜಂಜಡದಲ್ಲಿ ಬಳಲಿ ಬೆಂಡಾಗಿ ಬೇಸತ್ತಂತ ಈ ಜೀವಕ್ಕೆ ಸ್ಫೂರ್ತಿಯನ್ನು ಕೊಡಬಲ್ಲಂತ ಮಹತ್ತರವಾದಂಥ ಶಕ್ತಿ ಆ ಪರಮಪೂಜ್ಯರಾಗಿರ್ತಕ್ಕಂಥ ಗುರುಗಳ ಆಶೀರ್ವಚನಕ್ಕೆ ಅಥವಾ ಅವ್ರು ಕೊಡ್ತಕ್ಕಂಥ ಶಿಕ್ಷಣಕ್ಕೆ ಆ ಇದೆ ಅಂತಕ್ಕಂಥ ಸತ್ಯ ಇದರಿಂದ ಅರಿವಾಗುತ್ತೆ ಅಂತೇಳಿ. ಆ ವಾಸ್ತವವಾಗಿ ಅವರೇ ಹೇಳೋ ಪ್ರಕಾರ ಆ ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು ಅಂತಾನೆ. ತಂದೆ ತೋರುವನು ಸದ್ಗುರುವ, ಸದ್ಗುರು ತೋರುವನು ನಿಜ ಪಥವ ಅಂತೇಳಿ. ಬದುಕಿನ ನಿಜವಾದಂಥ ಪಥ ಗೊತ್ತಾಗಬೇಕಾದ್ರೆ ಆ ಗುರು ಅಂತಕ್ಕಂಥದ್ದು ಅನಿವಾರ್ಯ ಅಂತಕ್ಕಂಥದ್ದನ್ನ ನಮ್ಮ ಸನಾತನವಾದಂಥ ಪುರಾತನವಾದಂಥ ಪರಂಪರೆ ಮತ್ತು ಸಂಸ್ಕೃತಿ ಕಂಡುಕೊಂಡಿರ್ತಕ್ಕಂಥ ಸತ್ಯ ಅಂತೇಳಿ. ಆ ದಿಸೆಯಲ್ಲಿ ಇಡೀ ಗುರುಂದಕ್ಕೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಇಡೀ ಜಗತ್ತಿನಲ್ಲಿ ಯಾರು ಹೇಳಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದ್ರೆ ನಮ್ಮೆಲ್ಲದ ಸಂಸ್ಕೃತಿ ಹೇಳಿರ್ತಕ್ಕಂಥ ಬಹುದೊಡ್ಡದಾದಂಥ ಮಾತು ಅಂದ್ರೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ನಾವು ಯಾರು ಕೂಡ ಆ ತ್ರಿಮೂರ್ತಿಗಳಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು ನೋಡಿಲ್ಲ. ವಾಸ್ತವವಾಗಿ ಮೂರು ಶಕ್ತಿಗಳಿದೆಯಲ್ಲ, ಇದು ಅವರಿಂದ ಜಗತ್ತಿನ ನಿಯಂತ್ರಕರು ಅಂತೇಳಿ. ಬ್ರಹ್ಮ ಅಂತಕ್ಕಂಥ ಒಂದು ಸೃಷ್ಟಿಕರ್ತ ಆದ್ರೆ, ವಿಷ್ಣು ಅಂತಕ್ಕಂಥ ಒಂದು ಸ್ಥಿತಿಕರ್ತ ಆದ್ರೆ, ಶಿವ ಅಂತಕ್ಕಂಥ ಒಂದು ಲಯಕರ್ತ ಆದ್ರೆ, ಈ ಮೂರು ಕರ್ತಿಕ ಶಕ್ತಿಗಳ ಸಂಗಮ ಶಕ್ತಿ ಯಾವ್ದಾದ್ರು ಇದ್ರೆ ಅದು ನಾವು ನೀವು ನೋಡ್ತಾ ಇರ್ತಕ್ಕಂಥ, ನಾವು ನೀವು ಕೂಡ ಅನುಭವಿಸ್ತಾ ಇರ್ತಕ್ಕಂಥ ಗುರುಶಕ್ತಿ ಅಂತಕ್ಕಂಥದ್ದನ್ನ ಆ ಪುರಾತನವಾದಂಥ ಋಷಿ ಸೂಕ್ತಿ ನಮ್ಗೆ ಹೇಳಿದೆ ಅಂತೇಳಿ. ಆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಶಕ್ತಿ ಅಂದ್ರೆ ಹೇಗೆ ಗುರು ನಮ್ಮ ಅಂಧಕಾರವನ್ನು ಕಳೀತಾನಪ್ಪ ಅಂದ್ರೆ, ಆ ಲಯಕರ್ತನಾಗಿರ್ತಕ್ಕಂಥ ಶಿವ ಹೇಗೆ ಅನ್ಯಾಯವನ್ನು ಕಳೀತಾನೋ ಹಾಗೆ ನಮ್ಮ ಬದುಕಿನಲ್ಲಿ ನಮಗಿರ್ಬೋದಾದಂಥ ಅವಿಧೇಯತೆಗಳನ್ನ, ಅನ್ಯಾಯಗಳನ್ನ ಅಥವಾ ಕುಸಂಸ್ಕಾರಗಳನ್ನ, ಕುನೀತಿಗಳನ್ನ ಇವೆಲ್ಲವನ್ನು ನಿರ್ನಾಮ ಮಾಡ್ತಕ್ಕಂಥ ಲಯಕರ್ತ ಶಿವನ ಕೆಲಸವನ್ನು ಕೂಡ ಗುರು ಮಾಡ್ತಾನೆ ಅಂತೇಳಿ. ಹಾಗೆ ಸೃಷ್ಟಿಕರ್ತ ಬ್ರಹ್ಮನ ಕೆಲಸ ಅಂತೇಳಿ ಪ್ರಾಯಶಃ ನಮ್ಮೊಳಗಡೆ ಬೇಕಾಗುತ್ತೆ ಒಂದು ಒಳಿತಿನ ಕಾರ್ಯ ಅಂತಕ್ಕಂಥದ್ದು, ಅಥವಾ ಸತ್ಯ ಅಂತಕ್ಕಂಥದ್ದು, ಪ್ರಾಮಾಣಿಕತೆ ಅಂತಕ್ಕಂಥದ್ದು, ಪರೋಪಕಾರ ಅಂತಕ್ಕಂಥದ್ದು, ನಿಜವಾದಂತ ಒಂದು ರೀತಿ ಸಾಮಾಜಿಕ ಕಾಳಜಿ ಅಂತಕ್ಕಂಥದ್ದು, ಎಲ್ಲವನ್ನೂ ಕೂಡ ಹುಟ್ಟಾಗ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮನ ಕೆಲಸವನ್ನು ಕೂಡ ಮಾಡ್ತಾ, ಅವೆರಡರ ಸಾಧಕ ಬದಕ ಯೋಚನೆ ಮಾಡ್ತಾ ಸ್ಥಿತಿಕರ್ತ ವಿಷ್ಣುವಿನ ಕೆಲಸವನ್ನು ಮಾಡ್ತಕ್ಕಂಥ ಈ ಮೂರೂ ಶಕ್ತಿಗಳ ಸಂಗಮ ಶಕ್ತಿ ನಮ್ಮ ಈ ಗುರು ಅಂತಕ್ಕಂಥದ್ದನ್ನ ಪ್ರಾಯಶಃ ಗುರುವಿಗೆ ಕೊಟ್ಟಿರ್ತಕ್ಕಂಥ ಇದಕ್ಕಿಂತ ಬಹುದೊಡ್ಡದಾದಂಥ ದೃಢೀಕರಣವನ್ನ ಜಗತ್ತಿನಲ್ಲಿ ಯಾರೂ ಕೊಟ್ಟಿಲ್ಲ ಅಂತೇಳಿ ನಂದಾದ್ರೂ ಕೂಡ ಭಾವನೆ ಅಂತೇಳಿ.
ಪ್ರಾಯಶಃ ಇವತ್ತು ಆಗ್ತಾ ಇರ್ತಕ್ಕಂಥ ಎಲ್ಲದಕ್ಕೂ ಕೂಡ ಅದು ಯಾರೇ ಇರಲಿ, ಅದು ರಾಜಕಾರಣಿ ಇರಲಿ, ಮಂತ್ರಿ ಇರಲಿ, ಮಹೋದರ ಇರಲಿ, ಎಮ್ ಎಲ್ ಎ ಇರಲಿ, ಅಥವಾ I A S officer ಇರಲಿ, ಯಾರಿದ್ರೂ ಕೂಡ ಅದಕ್ಕೊಂದು ಬೇಸ್, ಅದಕ್ಕೊಂದು ಅಡಿಪಾಯ, ಅದಕ್ಕೊಂದು ತಳಪಾಯ ಅಂತಿದ್ರೆ ಖಚಿತವಾಗಿ ಗುರು ಅಂತಕ್ಕಂಥದ್ದು ಇದೆಯಲ್ಲ, ಅದು ನಾವು ನೀವೆಲ್ಲ ಒಪ್ಪುವುದಾದಂಥ ಸತ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಈ ರೀತಿ ಬಹುದೊಡ್ಡದಾದಂಥ ಗುರು ಪರಂಪರೆ ಅಂತೇಳಿ ಅದು ವ್ಯಾಸರಿರ್ಬೋದು, ವಾಲ್ಮೀಕಿಗಳಿರ್ಬೋದು, ನಮ್ಮ ಪುರಾತನವಾದಂಥ ಯಾವುದೇ ಗುರುಗಳಿರ್ಬೋದು, ವಸಿಷ್ಠರಿರ್ಬೋದು, ಅದರ ಜೊತೆಗೆ ನಮ್ಮ ಅಲ್ಲಮಪ್ರಭು ಇರ್ಬೋದು, ಬಸವಣ್ಣ ಇರ್ಬೋದು, ರಾಮಕೃಷ್ಣ ಪರಮಹಂಸರು ಇರ್ಬೋದು, ವಿವೇಕಾನಂದರು ಇರ್ಬೋದು, ಅದು ಇವತ್ತಿನ ಆಧುನಿಕ ಕಾಲದಲ್ಲಿ ಬರ್ತಕ್ಕಂಥ ಕುವೆಂಪು ಇರ್ಬೋದು, ಟಿ ಎಸ್ ವೆಂಕಣ್ಣಯ್ಯ ಇರ್ಬೋದು, ಬಹುದೊಡ್ಡದಾದಂಥ ಇಡೀ ಗುರು ಪರಂಪರೆ ನಮ್ಮ ಬೆನ್ನ ಹಿಂದಿದೆ ಅಂತಕ್ಕಂಥದ್ದು ಇದೆಯಲ್ಲ, ನಾವೆಲ್ಲ ತುಂಬಾ ಪ್ರೌಡ್ ಫೀಲ್ ಅಂತೀವಲ್ಲ, ತುಂಬಾ ಅಭಿಮಾನ ಹೆಮ್ಮೆ ಪಡಬೇಕಾದಂಥ ಸಂಗತಿ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ ಅಂತೇಳಿ. ಪ್ರಾಯಶಃ ಹಾಗಾಗಿ ಪ್ರಾಯಶಃ ಇಂಥ ಗುರು ಮಹಿಮೆಯನ್ನ, ಗುರುವನ್ನ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ಸಂದರ್ಭದಲ್ಲಿ ಗುರು ಶಿವ ಬ್ರಹ್ಮವೆಂದು ಬಲ್ಲಾತನೇ ಗುರು, ಶಿವ ಗುರುವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಗುರುವೆಂದು ಬಲ್ಲಾತನೇ ಗುರು, ಜ ಲಿಂಗವೆಂದು ಬಲ್ಲಾತನೇ ಗುರು ಅಂತ ಹೇಳ್ತಾ, ಕಡೆಗೆ ಶಿವ ಪಾದೋದಕ ಪ್ರಸಾದವೆಂದು ಬಲ್ಲಾತನೇ ಗುರು ಅಂತ ಹೇಳ್ತಾ, ಇಂತಿ ಎಲ್ಲವನು ಪಂಚವಿಧವೇ ಪಂಚಬ್ರಹ್ಮವೆಂದರಿತ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು ನಿಮಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಅಂತಕ್ಕಂಥ ಮಾತನ್ನ ಪ್ರಾಯಶಃ ಶೂನ್ಯ ಸಿಂಹಾಸನದ ಅನುಭವ ಮಂಟಪದ ಅಧ್ಯಕ್ಷ ಆಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಆ ಬಸವಣ್ಣನವರಿಗೆ ಇಡೀ ಜಗತ್ತಿಗೆ ಗುರು ಅಂತಕ್ಕಂಥ ಪಟ್ಟ ಕೊಟ್ಟಿದ್ದಾನೆ ಅಂದ್ರೆ, ಪ್ರಾಯಶಃ ಬಸವಣ್ಣ ಅಂತ ಅದ್ಭುತವಾದಂತ ಒಂದು ಒಂದು ನೈತಿಕವಾದಂಥ ಕ್ರಾಂತಿ ತರಲಿಕ್ಕೆ ತಮ್ಮ ನೇತೃತ್ವದಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಗುರು ಪೌರ್ಣಮಿಯ ಸಂದರ್ಭದಲ್ಲಿ ನಾವು ನಾವೆಲ್ಲ ಗ್ರಹಿಸಬೇಕಾದಂತ ಅಂಶ ಅಂತೇಳಿ ನಾನು ಕೂಡ ಭಾವಿಸ್ತೇನೆ ಅಂತೇಳಿ. ಪ್ರಾಯಶಃ ಈ ದಿವಸ ಯೋಚನೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮೂಲತಃ ವಚನ ಸಾಹಿತ್ಯದ ಜಿಜ್ಞಾಸುವಾದಂತ ನನಗೆ ಹೊಳೆದಿದ್ದೇನಪ್ಪ ಅಂದ್ರೆ, ಅಕ್ಕಮಹಾದೇವಿ ಒಂದ್ ಕಡೆ ಹೇಳ್ತಾರೆ, ನರಜನ್ಮವ ತೊಡೆದು ಹರಜನ್ಮವ ಕರುಣಿಸಿದ ಚನ್ನಮಲ್ಲಿಕಾರ್ಜುನ ನಿನಗೆ ನಮೋ ನಮಃ ಅಂತೇಳಿ. ಪ್ರಾಯಶಃ ಈ ನರ ಹರನಾಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಗುರುವಿನ ಮಹತ್ವ ಎಷ್ಟಿದೆ ಅಂತಕ್ಕಂಥದ್ದನ್ನ ಅಕ್ಕಮಹಾದೇವಿ ಅದನ್ನ ಅದನ್ನ ಸ್ಮರಣೆ ಮಾಡ್ತಾಳೆ ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲೇ ನನಗುಳಿದಂತ ಬಹುದೊಡ್ಡದಾದಂಥ ಸತ್ಯ ಯಾವ್ದಪ್ಪ ಅಂದ್ರೆ, ಚನ್ನಬಸವಣ್ಣವರು ಈ ಗುರುವಿಗೆ ಕೊಡ್ತಕ್ಕಂಥ ಒಂದು ಬಹುದೊಡ್ಡದಾದಂಥ ಒಂದು ಡೈಮೆನ್ಷನ್, ಬಹುದೊಡ್ಡದಾದಂಥ ಒಂದು ಡೆಫಿನೇಷನ್, ಗುರುವಾದವ್ರು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಆಶ್ಚರ್ಯ, ಸಾರಿ ಸಿದ್ದರಾಮಣ್ಣವ್ರು ಕೊಡ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಡೆಫಿನೇಷನ್ ಅಂತೇಳಿ. ನೋಡಿ, ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಗುರುಗಳನ್ನ ಅನೇಕ ಜನ ನೋಡಿದ್ದಾರೆ ಅವರು. ಆ ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಂದ ಬಂದಿರತಕ್ಕಂಥ ಬಹುದೊಡ್ಡದಾದಂಥ ವಾಚ ಅಂದ್ರೆ, ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ ಅಂತಾರೆ. ಎಂತೆಂಥ ಗುರುಗಳು ಇದ್ದು ಬಿಟ್ರೆ ಅವರೆಲ್ಲರೂ ಕೂಡ ಆ ಗುರುಸ್ಥಾನಕ್ಕೆ ಅಥವಾ ಗುರುವಿನ ಮಾನಕ್ಕೆ ಅರ್ಹರು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತಾರೆ ಸಿದ್ದರಾಮಣ್ಣವರು. ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ, ವಿತ್ತಾಪಹಾರಿ ಗುರುಗಳು. ಏನು ಅದ್ಭುತವಾದಂಥ ಪದಪ್ರಯೋಗ ಆಗಿದೆ ಅಂದ್ರೆ, ವಿತ್ತ ಅಂದ್ರೆ ಹಣ ಅಂತೇಳಿ, ಅಪಹರಣ ಅಂದ್ರೆ ಪ್ರಾಯಶಃ ಅದನ್ನ ತಗೊಳ್ಳೋರು ಅಂತೇಳಿ, ಅದನ್ನ ಸುಮ್ ಸುಮ್ಮನೆ ತಗೊಳ್ಳೋರು ಅಂತೇಳಿ, ಅದು ಯಾವ ರೂಪದಲ್ಲಾರು ತಾಳೆ, ಅದು ಸಂಬಳದ ಮುಖೇನೋ, ಸಂಭಾವನೆ ಮುಖೇನೋ, ಅಥವಾ ಕಾಣಿಕೆ ಮುಖೇನೋ, ಅದು ಅಪಹರಣ ಮಾಡ್ದಂಗೆ ಅಂತೇಳಿ. ಪ್ರಾಯಶಃ ಗುರುವಿಗೆ ತನ್ನದೇ ಆದಂತ ಆ ವಿಶಿಷ್ಟತೆ ಇರ್ಲಿಲ್ಲ ಅಂದ್ರೆ ಅದು ಶಿಷ್ಯರ ದುಡ್ಡನ್ನ ಅಥವಾ ಸಮಾಜದ ದುಡ್ಡನ್ನ ಅಪಹರಣ ಮಾಡ್ದಂಗೆ ಅಂತೇಳಿ. ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ, ವಿತ್ತಾಪಹಾರಿ ಗುರುಗಳು ನೂರಾರು, ಶಾಸ್ತ್ರಾರ್ಥ ಹೇಳುವ ಗುರುಗಳು ನೂರಾರು, ಮಂತ್ರ ತಂತ್ರದಿಂದ ಉಭಯ ಲೋಕದಲ್ಲಿ ಸುಖ ದುಃಖವನ್ನು ನೀಡುವ ಗುರುಗಳು ನೂರಾರು, ಷಟ್ ಸಾಧನೆ ನರುವ ಗುರುಗಳು ನೂರಾರು, ಇಂತೆಂತೆಂಥದೋ ಗುರುಗಳಿದ್ದಾರೆ. ಆದ್ರೆ ನಿಜವಾದ ಗುರುಗಳು ಯಾರು? ಶಿವ ಜೀವರ ಏಕತ್ವವನ್ನು ಅರಿವಿ ನಿರ್ಮಲ ಜ್ಞಾನವಿರುವ ಗುರುಗಳು ಪ್ರಮಥರು. ಗಮನಿಸಬೇಕು, ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ವ್ಯಾಖ್ಯಾನ ಆ ಗುರುಗಳ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದೆ ಅಂದ್ರೆ ನಿರ್ಮಲ ಜ್ಞಾನ ಅಂತ ಹೇಳಿ, ಪ್ಯೂರ್ ನಾಲೆಡ್ಜ್ ಅಂತ ಏನ್ ಹೇಳ್ತೀವಿ, ಅವ್ರು ಯಾರು ಕೊಡ್ತಾರೋ ಅಂದ್ರೆ ಆ ಗುರು ಕೊಡ್ತಕ್ಕಂಥ ವಾಣಿ, ಗುರು ಕೊಡ್ತಕ್ಕಂಥ ಅನುಗ್ರಹದ ಮುಖೇನ ಈ ನರ ಹರನ ಬಿಡ್ಬೇಕು, ಈ ಜೀವ ಶಿವನಾಗ್ಬಿಡ್ಬೇಕು, ಈ ಮಾನವ ಮಹಾದೇವನಾಗ್ಬಿಡ್ಬೇಕು, ಪ್ರತಿಯೊಂದು ಮನೆಯೂ ಕೂಡ ಮಹಾಮನೆಯಾಗ್ಬಿಡ್ಬೇಕು. ಆ ಮಟ್ಟಕ್ಕೆ ಅನುಗ್ರಹ ಕೊಡ್ತಕ್ಕಂಥ, ಆಶೀರ್ವಚನ ಕೊಡ್ತಕ್ಕಂಥ, ಶಿಕ್ಷಣ ಕೊಡ್ತಕ್ಕಂಥ, ಜ್ಞಾನಧಾರೆ ಇರ್ತಕ್ಕಂಥ ಮಹಾಮಹಿಮ ಇದ್ದಾರಲ್ಲ, ಅವನು ನಿಜವಾದ ಗುರು ಅಂತೇಳಿ. ಫಸ್ಟ್ ರ್ಯಾಂಕ್ ಟೀಚರ್ ಅಂತಕ್ಕಂಥದ್ದನ್ನ ಎಷ್ಟು ಚೆನ್ನಾಗಿ ಅಸೆಸ್ ಮಾಡಿದ್ದಾರೆ ಸಿದ್ದರಾಮಣ್ಣವರು ಅಂತೇಳಿ. ಶಿವ ಜೀವರ ಏಕತ್ವವನ್ನು ಅರಿವಿ ನಿರ್ಮಲ ಜ್ಞಾನವಿವ ಗುರುಗಳು ಪ್ರಮಥರು. ಕಡೆಗೆ ಒಂದು ಮಾತು ಹೇಳ್ತಾರೆ, ಶಿಷ್ಯರ ಸಂಶಯಾಳಿಗಳನ್ನೆಲ್ಲ ತನ್ನ ಜ್ಞಾನಾಗ್ನಿಯಿಂದ ದಹಿಸಿ ಮುಕ್ತಿ ಹಂಗೆಂಬುದ ತೋರಬಲ್ಲ ಗುರು ಚನ್ನಬಸವಣ್ಣನಲ್ಲದೆ ಮತ್ತೊಬ್ಬರ ಕಾಣೆ ಕಾಣಾಕಪಿಲ ಸಿದ್ಧಮಲ್ಲಿಕಾರ್ಜುನ ಅಂತೇಳಿ. ಪ್ರಾಯಶಃ ಇವತ್ತಿನ ಲೌಕಿಕ ಜಗತ್ತಿನ ಶಿಕ್ಷಕರಾದಿಯಾಗಿ ಎಲ್ಲರೂ ಅರಿಬೇಕಾದಂತ ಒಂದು ಅಂಶ ಅಂದ್ರೆ, ಆ ಶಿಷ್ಯರಿಗೆ ಡೌಟ್ಸ್ ಬರುತ್ತೆ, ಸ್ಟೂಡೆಂಟ್ಸ್ಗಳಿಗೆ ಅನುಮಾನ ಬರುತ್ತೆ, ಅದನ್ನ ಪರಿಹಾರ ಮಾಡ್ಬೇಕು ಅಂದ್ರೆ ತಾನ್ ಚೆನ್ನಾಗಿ ಓದಿರ್ಬೇಕಲ್ಲ, ತಾನ್ ಚೆನ್ನಾಗಿ ಗ್ರಹಿಸಿರ್ಬೇಕಲ್ಲ, ತಾನು ಜ್ಞಾನ ಜ್ಞಾನಿ ಆಗಿರ್ಬೇಕಲ್ಲ. ಇದನ್ನ ಒಂಬೈನೂರು ವರ್ಷಗಳ ಹಿಂದೆ ಆ ಗುರುಗಳಿಗೆ ಒಂದು ಸುತ್ತೋಲೆಯನ್ನ, ಒಂದು ಡೆಫಿನೇಷನ್ ಅನ್ನ, ಒಂದು ಸರ್ಕ್ಯುಲರ್ ಕೊಟ್ಟಂಗಿದೆ ಸಿದ್ದರಾಮಣ್ಣವರ ವಚನ ಅಂತೇಳಿ. ಶಿಷ್ಯರ ಸಂಶಯಾಳಿಗಳನ್ನೆಲ್ಲ ತನ್ನ ಜ್ಞಾನಾಗ್ನಿ ದಹಿಸಿ ಎಲ್ಲ ಸುಟ್ಟು ಭಸ್ಮ ಮಾಡಬೇಕು, ಅಷ್ಟು ಮಟ್ಟಿನ ಪ್ರಕಾಂಡ ಪಂಡಿತ ಆಗಿರ್ಬೇಕು ಗುರು ಅಂತಕ್ಕಂಥದ್ದು ಇದೆಯಲ್ಲ, ಆ ಥರದ ಗುರು ಹನ್ನೆರಡನೇ ಶತಮಾನದಲ್ಲಿ ಹನುಮ ಮಂಟಪದಲ್ಲಿ ಚನ್ನಬಸವಣ್ಣ ಇದ್ದ ಅಂತ ಇದ್ರು ಅಂತಕ್ಕಂಥದ್ದನ್ನು ಪ್ರಶಂಸೆ ಮಾಡೋ ಮುಖೇನ ಒಂದು ರೀತಿಯ ಸಾರ್ವತ್ರಿಕವಾದಂಥ ಸಾರ್ವಕಾಲಿಕವಾದಂಥ ಗುರುಸೂತ್ರವನ್ನ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ವಚನ ಸಾಹಿತ್ಯ ಸಿದ್ದರಾಮಣ್ಣವರು ಕರುಣಿಸಿದ್ದಾರೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಪ್ರಾಯಶಃ ನಿಜ, ಯಾರು ಫಸ್ಟ್ ರ್ಯಾಂಕ್ ಟೀಚರ್ ಅಂದ್ರೆ ಸಿದ್ದರಾಮಣ್ಣ ಹೇಳೋದು ಮನೆ ನೆನಪಾದಂಥ ಒಂದು ಆಧುನಿಕವಾದಂಥ ಈ ಲೌಕಿಕ ಜಗತ್ತಿನಲ್ಲಿ ನಾವ್ ಹೇಳ್ತಿರ್ತಕ್ಕಂಥದ್ದು ಅಂದ್ರೆ ನೋಡಿ, an average teacher always complains. ಪ್ರಾಯಶಃ ಇವತ್ತಿನ ಕಾಲದಲ್ಲಿ ಲೌಕಿಕ ಜಗತ್ತಿನಲ್ಲಿ ಯಾವ ನಮ್ಮ ಅ ಹೇಳ್ಕೊಡ್ತಕ್ಕಂಥ ಪಾಠ ಮಾಡ್ತಕ್ಕಂಥ ಮಾಸ್ಟರ್ಗಳಿಗೆ ಅನ್ವಯವಾಗ್ತಕ್ಕಂಥ ಈ ಮಾತು ಅಂದ್ರೆ an average teacher always complains. ಒಬ್ಬ ಸಾಮಾನ್ಯ ಶಿಕ್ಷಕ ಬರೀ ಕಂಪ್ಲೇಂಟೇ ದೂರ, ಅದು ನನಗೆ ಟ್ರಾನ್ಸ್ಫರ್ ಆಗಬೇಕು, ಆ ಜಾಗ ಸರಿ ಇಲ್ಲ, ಸ್ಕೂಲ್ ಸರಿ ಇಲ್ಲ, ಇದು ಸರಿ ಇಲ್ಲ, ಏನೇ ಸುಮ್ಮನೆ ದೂರ ಅಷ್ಟೇ. But the good teacher always teaches. ಒಳ್ಳೆ ಪಾಠ ಆದ್ರೆ ಒಂದು ಪಾಠ ಮಾಡ್ತಾನೆ ಅಷ್ಟೇ. But the better teacher always explains ಅಂತೇಳಿ. ಇನ್ನೂ ನಿಜವಾದ ಶಿಕ್ಷಕ ಅಂದ್ರೆ ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ. But the best teacher always inspires ಅಂತೇಳಿ. ಆದ್ರೆ ಅತ್ಯುತ್ತಮವಾದಂಥ ಶಿಕ್ಷಕ ಆದವನು ಇದ್ದಾನಲ್ಲ, ಅವನು ಇನ್ಸ್ಪೈರ್ ಮಾಡ್ತಾನೆ, ಆ ಕೇಳ್ತಕ್ಕಂಥ ವಿದ್ಯಾರ್ಥಿ ಅವನು ಅರಳಿಸ್ತಾನೆ ಅಂತೇಳಿ. ಇಂಥ ಅದ್ಭುತವಾದಂಥ ಮಹಾ ವ್ಯಾಖ್ಯಾನಗಳಿದೆಯಲ್ಲ ಈ ಗುರುಮಹಿಮೆ ಬಗ್ಗೆ, ಗುರುಸ್ಥಾನದ ಬಗ್ಗೆ, ನಮ್ಮ ನೆಲದಲ್ಲಿ ಹುಟ್ಟಿರ್ತಕ್ಕಂಥದ್ದು ಪ್ರಾಯಶಃ ಬೇರೆ ಎಲ್ಲೂ ನೆಲದಲ್ಲಿ ಹುಟ್ಟಿಲ್ಲ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ಪ್ರಾಯಶಃ ನನಗನ್ಸುತ್ತೆ ಆ ದಿಸೆನಲ್ಲಿ ಪ್ರಾಯಶಃ ಅಲೌಕಿಕ ಜಗತ್ತಿನ ಪರಿಚಯ ಮಾಡಿಕೊಡ್ತಕ್ಕಂಥ ಅಂತ ಅದ್ಭುತವಾದಂಥ ಅಲೌಕಿಕ ಜಗತ್ತಿನ ಪಾರಮಾರ್ಥಿಕ ಬದುಕಿನ ದಾರಿದೀಪ ಆಗಿರ್ತಕ್ಕಂಥ ಆ ಗುರು ಸಮೂಹ ಆಗಿರ್ಬೋದು.
ಅಥವಾ ಲೌಕಿಕ ಜಗತ್ತಿನಲ್ಲಿ ಆ ಈ ಪಾಠ ಹೇಳ್ತಕ್ಕಂಥ ಇವತ್ತಿನ ಟೀಚರ್ಸ್ ಇರ್ಬೋದು, ಇಬ್ಬರಿಗೂ ಸಮನ್ವಯವಾಗ್ತಕ್ಕಂಥ ನಿಟ್ಟಿನಲ್ಲಿ ಆ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಇಡೀ ಶಿಕ್ಷಕ ಸಮೂಹಕ್ಕೆ, ಇಡೀ ಗುರು ಸಮೂಹಕ್ಕೆ, ಇಡೀ ಸಂತ ಸಮೂಹಕ್ಕೆ, ಇಡೀ ಸನ್ಯಾಸ ಸಮೂಹಕ್ಕೆ ನಾವೆಲ್ಲ ಸದಾ ಸ್ಮರಣೀಯರಾಗಿರಬೇಕು, ಸದಾ ಅವ್ರನ್ನ ನೆನೆಸ್ಬೇಕು ಅಂತಕ್ಕಂಥದ್ದೇ. ಅವ್ರು ಕೊಟ್ಟಿರ್ತಕ್ಕಂಥ ತ್ಯಾಗ, ಅವ್ರು ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಒಂದು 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 ಆ ಪ್ರಬುದ್ಧತೆ, ಆ ಒಂದು ಆ ಜ್ಞಾನಕ್ಕೆ ನಾವು ಶರಣಾಗ್ಲೇಬೇಕು ಅಂತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಬೆಳೆಸಲಿಕ್ಕೆ ಈ ಗುರುಪೂರ್ಣಿಮೆ ದಿನವನ್ನ ನಾವು ಎಲ್ಲ ಸದ್ಬಳಕೆ ಮಾಡಬೇಕು ಅಂತಕ್ಕಂಥ ಆಶಯದ ಮಾತುಗಳನ್ನ ಹೇಳ್ತಾ ಇಲ್ಲಿ ಕೂತು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಒಬ್ಬರು ಸ್ವಾಮೀಜಿಯವರು ಸಂತರು ಹೇಳಿರ್ತಕ್ಕಂಥ ಪ್ರಕಾರ ಈ ಶಿಕ್ಷಕರಿಗೂ ಪ್ರಾಯಶಃ ಗುರುಗಳಿಗೂ ಏನಿದೆ, ಪ್ರಾಯಶಃ ಒಂದು ಧರ್ಮ ಸೂಕ್ಷ್ಮ ಇದೆ, ಅದೊಂದು ಅದ್ಭುತವಾದಂಥ ಒಂದು ಸೂಕ್ಷ್ಮತೆ ಇದೆ ಅಂತಕ್ಕಂಥದ್ದನ್ನ ಹೇಳಬೇಕು ಈ ಗುರುಪೂರ್ಣಿಮೆ ದಿನ ಅಂತೇಳಿ ನನಗಾದ್ರೂ ಅನ್ನಿಸ್ತು ಅಂತೇಳಿ. ಆ ಪ್ರಾಯಶಃ ನಿಮ್ಗೆ ಅನ್ಸುತ್ತೆ, ಅವರು ಒಂದು ರೀತಿ ಇವತ್ತಿನ ಲೌಕಿಕ ಬದುಕಿಗೆ ಅವರು ದಾರಿದೀಪವನ್ನ ಇವತ್ತಿನ ಕಾಲದ ಶಿಕ್ಷಕರು ತೋರಿಸಿದ್ರೆ, ಅಕ್ಷಯ ಬದುಕಿಗೆ ದಾರಿದೀಪವನ್ನು ತೋರಿಸ್ತಕ್ಕಂಥವ್ರು ಇದ್ದಾರಲ್ಲ, ಅವರು ನಮ್ಮ ಸಂತ ಮಹರ್ಷಿಗಳು, ಅವರು ಗುರುಗಳು ಅಂತಕ್ಕಂಥವ್ರು ಅಂತೇಳಿ. ಪ್ರಾಯಶಃ ಈ ಗುರುಗಳು ಅಂತಕ್ಕಂಥವ್ರು ಏನ್ ಪಾಠ ಮಾಡ್ತಾರೆ, ಅವ್ರು ಪಾಠ ಮಾಡ್ತಾರೆ, ಪಠ್ಯ ಪಾಠ ಮಾಡ್ತಾರೆ. ಆದ್ರೆ ಗುರುಗಳಾಗಿರ್ತಕ್ಕಂಥವ್ರು ಪಾಠದ ಜೊತೆ ಪ್ರವಚನವನ್ನು ಕೂಡ ಮಾಡ್ತಾರೆ ಅಂತೇಳಿ. ಬಂಧುಗಳೇ, ತಾವು ಗ್ರಹಿಸಬೇಕು, ನಮ್ಮ ಶಿಕ್ಷಕರು ಪಾಠ ಮಾಡ್ತಕ್ಕಂಥ ದಿವಸದಿಂದ ಅವ್ರಿಗೆ ಬರ್ತಕ್ಕಂಥ ಸಂಭಾವನೆಯನ್ನ ನಾವು ಟ್ಯೂಷನ್ ಫೀ ಅಂತೀವಿ ಅಥವಾ ಸಂಭಾವನೆ ಅಂತೀವಿ. ಆದ್ರೆ ಖಚಿತವಾಗಿ ನಾವು ಗುರುಗಳಿಗೆ ಕೊಡ್ತಕ್ಕಂಥ ಇದೆಯಲ್ಲ ಅದೊಂದು ಕಾಣಿಕೆ ಅಂತೀವಿ, ಅದೊಂದು ಇಂಟ್ಯೂಷನ್ ಫೀ ಅಂತೀವಿ, ಅದೊಂದು ಗುರುದಕ್ಷಿಣೆ ಅಂತೀವಿ. ಪ್ರಾಯಶಃ ನಮ್ಮ ಮಾಸ್ಟರ್ಗಳು ಯಾರಾದ್ರೂ ಬರ್ತಾ ಇದ್ರೆ ಅವ್ರನ್ನ ಆಗಮಿಸಿದ್ರು ಅಂತೀವಿ, ಆದ್ರೆ ಗುರುಗಳು ಬರ್ತಾ ಇದ್ರೆ ದಯಮಾಡಿಸಿದ್ದಾರೆ ಅಂತೀವಿ. ಪ್ರಾಯಶಃ ಆಧುನಿಕವಾದಂಥ ಶಿಕ್ಷಕರಿಗೆ ಏನಿದೆಯಲ್ಲ, ಅವ್ರು ಸರಕು ಅಂದ್ರೆ ಸಾಮ ದಾನ ಭೇದ ದಂಡ ಅಂತಕ್ಕಂಥದ್ದು. ಆದ್ರೆ ಗುರುಗಳಾಗಿರ್ತಕ್ಕಂಥವ್ರಿಗೆ ಜ್ಞಾನ ದಾನ ವೇದ ಬ್ರಹ್ಮಾಂಡ ಅಂತಕ್ಕಂಥದ್ದೇ ಅವ್ರ ಅದ್ಭುತವಾದಂತ ಒಂದು ಒಂದು ಅವ್ರ ವಲಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ. ನಮ್ದು ಇವತ್ತಿನ ಆಧುನಿಕ ಶಿಕ್ಷಣದಲ್ಲಿ ಶಿಕ್ಷಕರು ಕೊಡ್ತಕ್ಕಂಥದ್ದು ಅದೊಂದು ಸೌಂಡ್ ಥೆರಪಿ ಅಂತೇಳಿ. ಆ ನಮ್ಮ ಸಂತ ಪರಂಪರೆ ಗುರುಪರಂಪರೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದೊಂದು ಮೈಂಡ್ ಥೆರಪಿ ಅಂತೇಳಿ. ನೋಡಿ, ಇವತ್ತು ಲೌಕಿಕ ಜಗತ್ತಿನ ಶಿಕ್ಷಕರು ಅಂತಕ್ಕಂಥವ್ರು ಇದ್ದಾರ, ತಮ್ಮ ಶಿಷ್ಯರನ್ನ ಆವಿಷ್ಕಾರಕ್ಕೆ ಒತ್ತು ಕೊಡ್ತಾರೆ, ಆವಿಷ್ಕಾರಕ್ಕೆ ಪ್ರೇರೇಪಣೆ ಕೊಡ್ತಾರೆ ಅಂತೇಳಿ. ಆದ್ರೆ ಸಂತ ಪರಂಪರೆಯ ಗುರುಗಳಿದ್ದಾರಲ್ಲ, ತಮ್ಮ ಶಿಷ್ಯರನ್ನ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಸಾಕ್ಷಾತ್ಕಾರಕ್ಕೆ ವೇದಿಕೆಯನ್ನಾಗಿಸ್ತಾರೆ ಅಂತೇಳಿ. ಅದು ರಾಮಕೃಷ್ಣ ಪರಮಹಂಸರ ಶಿಷ್ಯರು ವಿವೇಕಾನಂದರು ಯಾರನ್ನೇ ಕಲ್ಪನೆ ಮಾಡ್ಕೊಳ್ಳಿ ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ಇವತ್ತಿನ ಕಾಲದ ಶಿಕ್ಷಕರು ನಿಮಗೆ ವಿಧಾನದ ಬಗ್ಗೆ, ಸಂವಿಧಾನದ ಬಗ್ಗೆ ಪಾಠ ಮಾಡಿದ್ರೆ, ನಮ್ಮ ಅವತ್ತಿನ ಸಂತ ಪರಂಪರೆ ಗುರುಗಳಾಗಿರ್ತಕ್ಕಂಥವ್ರು, ಇವತ್ತಿನ ಗುರುಗಳಾಗಿರ್ತಕ್ಕಂಥವ್ರು ಕೂಡ ಅವ್ರು ಯಾವ್ದ್ರ ಬಗ್ಗೆ ಪಾಠ ಮಾಡ್ತಾರೆ, ಯಾವ್ದ್ರ ಬಗ್ಗೆ ಪ್ರವಚನ ಮಾಡ್ತಾರೆ, ಸಂಧಾನ, ಅನುಸಂಧಾನ ಮತ್ತು ಸಮಾಧಾನದ ಬಗ್ಗೆ ಪಾಠ ಮಾಡ್ತಾರೆ ಅಂತೇಳಿ. ಪ್ರಾಯಶಃ ಈ ದಿಸೆಯಲ್ಲಿ ನಾವು ಯಾ ನಾವು ಶಿಕ್ಷಕರು ಮತ್ತು ಆ ಗುರುಗಳು ಆ ಇಬ್ರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಒಂದು ರೀತಿ ಈ ಮನುಕುಲದ ಉದ್ಧಾರ ಅಂತೇಳಿ. ಈ ಸಮಾಜದಲ್ಲಿ ನಿರ್ಮಾಣ ಮಾಡಬೇಕಾದಂಥ ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಈ ಗುರು ಕೊಡುಗೆ ಅಂತಕ್ಕಂಥದ್ದು, ಗುರು ಮಹಿಮೆ ಅಂತಕ್ಕಂಥದ್ದು, ಗುರುಗಳ ತ್ಯಾಗ ಅಂತಕ್ಕಂಥದ್ದು ಅಮೋಘವಾಗಿದೆ, ಅದ್ಭುತವಾಗಿದೆ ಅಂತಕ್ಕಂಥ ಸತ್ಯವನ್ನು ಮನಗಾಣೋ ಮುಖೇನ ಇಡೀ ನಮ್ಮ ನೆಲದ ಇಡೀ ಗುರು ಪರಂಪರೆಗೆ ಒಂದು ಬಹುದೊಡ್ಡದಾದಂಥ ಪ್ರಣಾಮಗಳನ್ನ ನೆನೆಸ್ಬೇಕಾಗತ್ತೆ. ಪ್ರಾಯಶಃ ಅದನ್ನ ಸಂಸ್ಕೃತದ ಒಂದು ವ್ಯಾಖ್ಯಾನದಲ್ಲಿ ಒಂದು ಋಷಿ ಸೂಕ್ತಿ ಅಂತ ಅದನ್ನು ಪ್ರಸ್ತಾಪ ಮಾಡಿದ್ರೆ, ಏಕಾಕ್ಷರ ಪ್ರದಾತಾರಂ ಯೋಗುರುಂ ನಾಭಿವಂದಿತೆ ಶ್ವಾನಯೋಗಿ ಶತಂ ಗತ್ವಾ ಚಾಂಡಾಲಾಭಿತಿಷ್ಠ ಜಾಯತೆ ಅಂತೇಳಿ. ಪ್ರಾಯಶಃ ಏಕ ವರ್ಣ ಮಾತ್ರಂ ಕಲಿಸಿದ ತಮ್ಮ ಗುರು ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ಪ್ರಾಯಶಃ ಆ ಗುರುವಿನ ನಮ್ಮ ನಮ್ಮ ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಂಡ ಮುಕುತಿ ಅಂತೇಳಿ. ಪ್ರಾಯಶಃ ಅದ್ಭುತವಾದಂಥ ಒಂದು ಒಂದು ವಿಧೇಯತೆಯ ಕಾನ್ಷಿಯಸ್, ವಿಧೇಯ ಪ್ರಜ್ಞೆ ಅಂತ ಏನು ಹೇಳ್ತೀವಿ, ಅಂತ ಅದ್ಭುತವಾದಂಥ ವಂದನಾ ಪ್ರಜ್ಞೆ ಅಂತ ಏನು ಹೇಳ್ತೀವಿ, ಅಂತ ಅದ್ಭುತವಾದಂಥ ಒಂದು ಗುಣಪ್ರಜ್ಞೆ ಅಂತ ಏನು ಹೇಳ್ತೀವಿ, ಅದು ಸದಾ ನಮ್ಮ ಗುರು ಸಮೂಹದ ಮೇಲೆ ಇಡೀ ಒಂದು ಸಮೂಹದ ಒಂದು ಒಂದು ಆ ಜವಾಬ್ದಾರಿ ಇರಬೇಕು ಅಂತಕ್ಕಂಥದ್ದು ಅಂತ ಸದಾ ಅವ್ರನ್ನ ಸ್ಮರಣೀಯರು ಮಾಡೋದು. ಯಾವ ವಾಸ್ತವವಾಗಿ ಇವತ್ತಿನ ಕಾಲದ ಶಿಕ್ಷಕರಾಗಿರ್ತಕ್ಕಂಥವ್ರು ಅವರು ಸ್ಮರಣೀಯರೇ, ಆದರೆ ಗುರುಗಳಾಗಿರ್ತಕ್ಕಂಥವ್ರು ಅನುಗಾಲ ಸ್ಮರಣೀಯರು, ಅನವರತ ಸ್ಮರಣೀಯರು, ಯಾವತ್ತೂ ಸ್ಮರಣೀಯರೇ ಅಂತೇಳಿ. ಪ್ರಾಯಶಃ ಇವತ್ತಿನ ಶಿಕ್ಷಕರು ಅಂತಕ್ಕಂಥವ್ರು ಇದ್ದವರು ಸ್ಮರಣೀಯರಾದ್ರೆ ಆ ಗುರು ಪರಂಪರೆ ಅಂತಕ್ಕಂಥದ್ದು ಅವರು ಪ್ರಾತಸ್ಮರಣೀಯರು ಅಂತೇಳಿ. ಪ್ರಾಯಶಃ ಎಲ್ಲ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಆ ಗುರು ಸಮೂಹಕ್ಕೆ, ಇವತ್ತು ನಮ್ಮ ನಿಜ ಜೀವನದಲ್ಲಿರ್ತಕ್ಕಂಥ ಆ ಸಂತ ಪರಂಪರೆಗೆ, ಗುರು ಪರಂಪರೆಗೆ, ಆ ಇಡೀ ಒಂದು ಶಿಕ್ಷಣ ವಲಯದಲ್ಲಿ ತಮ್ಮದೇ ಆದಂಥ ಜ್ಞಾನಧಾರೆಯನ್ನ ಎರೆ ಎರಿತಾ ಇರ್ತಕ್ಕಂಥ, ಆ ಧಾರೆ ಎರಿತಾ ಇರ್ತಕ್ಕಂಥ ಈ ಶಿಕ್ಷಕ ಸಮೂಹಕ್ಕೆ, ಈ ಉಪನ್ಯಾಸಕ ಸಮೂಹಕ್ಕೆ, ಒಟ್ಟಾರೆಯಾಗಿ ಪ್ರಾಯಶಃ ಎಲ್ಲ ಕಡೆಯಿಂದ ಆ ಜ್ಞಾನದ ವಲಯವನ್ನು ವಿಸ್ತಾರ ಮಾಡ್ತಾ ಇರ್ತಕ್ಕಂಥ, ಆ ಕಂಕಣಬದ್ಧರಾಗಿರ್ತಕ್ಕಂಥ, ಕಂಕಣ ತೊಟ್ಟಿರ್ತಕ್ಕಂಥ ಎಲ್ಲ ಗುರು ಪರಂಪರೆಗೂ ಕೂಡ ಶಿರಬಾಗಿ ನಮಸ್ತಾ, ನಿಮ್ಮ ದಯೆ, ನಿಮ್ಮ ಆಶೀರ್ವಾದ, ನಿಮ್ಮ ದೊಡ್ಡದಾದಂಥ ಕೃಪೆ ಈ ಸಮಾಜವನ್ನ ಒಂದು ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ಸಮಾಧಾನದ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ಶಾಂತಿಯುತ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ಪ್ರಜ್ಞಾವಂತ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಒಂದು ವೈಚಾರಿಕ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೀವು ಮಾಡಿರ್ತಕ್ಕಂಥ ಕೊಡುಗೆಯನ್ನು ಸ್ಮರಿಸ್ತಾ, ಮುಂದೆ ನೀವು ಮಾಡಬೇಕಾದಂಥ ಕೊಡುಗೆಯೂ ಕೂಡ ಈ ಸಮಾಜಕ್ಕೆ ಭಾರಿ ಇದೆ ಅಂತಕ್ಕಂಥದ್ದನ್ನು ಕೂಡ ನೆನಪು ಮಾಡ್ಕೊಳ್ತಾ, ಮತ್ತೊಮ್ಮೆ ಆ ಗುರು ಪರಂಪರೆಗೆ ಶರಣು ಶರಣಾರ್ಥಿಗಳು, ವಂದನೆ, ಅಭಿವಂದನೆ, ನಮಸ್ಕಾರ.